ಹಾಯ್, ಹಲೋ, ನಮಸ್ಕಾರ. ನಾ ಇವತ್ತು ಬಂದೀನಿ ರೀ ಈ ನ್ಯಾಷನಲ್ PU college ಬೆಂಗಳೂರಲ್ಲೇ. ಇದು ಟಿ.ಎನ್. ಸೀತಾರಾಮ್ ಅವರು ಓದಿದಂತಹ ಕಾಲೇಜ್ ಅದ ರೀ. ಅದು ವಿಶೇಷ ಅದ. ನಾನು ಇವತ್ತಿಲ್ಲಿ ಬಂದಿರೋದು ಯಾತಕ್ಕಾಗಿ ಅಂತಂದ್ರೆ ಪೇಪರ್ ವ್ಯಾಲ್ಯೂಯೇಷನ್ ಭಾಳ ಸಕ್ಸಸ್ಫುಲ್ ಆಗಿ ಆಗ್ಯದ ರೀ. ಅದ್ರ ಖುಷಿ ಒಳಗೆ ನಾ ಏನು ಮಾಡೀನಿಪ್ಪ ಅಂತಂದ್ರೆ ಇವತ್ತು ವಿಡಿಯೋ ಮಾಡೀನಿ ರೀ. ನಿಮ್ಗೆ ತೋರಿಸ್ತಾ ಇದ್ದೀನಿ ಆಮೇಲೆ ಎಲ್ಲ ಕಾಲೇಜನ್ನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. Thank you very much.
ಬರ್ರಿ ನೋಡೋಣ ತಿರುಗಾಡಿ ಎಲ್ಲ ಕಾಲೇಜು. ಭಾರಿ ಸೂಪರ್ ಅದ ರೀ. ಎಲ್ಲ ಫೆಸಿಲಿಟೀಸ್ ಅದ, ಎಲ್ಲ ಸೆಕ್ಷನ್ ಅದ ಇಲ್ಲಿ. ಓದು ಮಕ್ಕಳಿಗಂತೂ ಭಾರಿ ಅದ. ಈಗ ತೋರಿಸ್ತೀನಿ ನೋಡ್ರಿ. ಇದು ಪ್ರಿನ್ಸಿಪಾಲ್ರ ಕೋಲಿ ಅದ ರೀ, ಪ್ರಿನ್ಸಿಪಾಲ್ ಇರುವಂಥ ಆಫೀಸ್. ಭಾರಿ ಟೀಚಿಂಗ್ ಅಂತೂ ನಂಬರ್ 1 ಅದ ರೀ ಇದು. ಎಂಥ ಮಹಾನ್ ವ್ಯಕ್ತಿ ಇಲ್ಲಿ ಓದಿ ಹೋಗಿದ್ದಾರೆ ನೋಡ್ರಿ. ಎಲ್ಲ ಎಷ್ಟು ಹೊಗಳಕತ್ತಾರ ನಿಂತ್ಕೊಂಡು, ಎಲ್ಲ ಮ್ಯಾಲೆ ಕೆಳಗೆ ಎಲ್ಲ ಜನ ನೋಡಕತ್ತಾರ್ರಿ. ಅದ್ಭುತ ರೀ. ಇಂಥ ಒಂದು ಕಾಲೇಜ್ ಸಿಗಬೇಕಾದ್ರೆ ಪುಣ್ಯ ಮಾಡ್ಬೇಕಾಗ್ತದೆ ರೀ. ಎಲ್ಲ ರಾಜ್ಯದೊಳಗಿರುವಂಥ ಜನ ಈ ಕಾಲೇಜಕ್ಕೆ ಓದಾಕ ಬರ್ತಾರ್ರಿ. ಒಳ್ಳೆ ಸ್ಟಾಫ್ ಅದ ರೀ. ಎಷ್ಟು ಚಂದ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅದ್ರಾಗ ನಾವು PU lecturers paper valuation ಬಂದೀವಲ್ರಿ ನೋಡಕ್ಕೆ, ಭಾಳ ಚಂದ ಅನಿಸ್ತದೆ. ಇದು ನಮ್ಮ ಟೀಮ್ ರೀ, ಭಾಳ ಚಲೋ ಐತ್ರಿ, ಖುಷಿ ಆಯಿತು.